ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲ ಹೋಮ್ ಟೌನ್ ಸ್ಟುಡಿಯೋಕ್ಕೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, mughal ಚಕ್ರವರ್ತಿಗಳ ಪಾಠಗಳನ್ನು ನಾವು ಪದೇ ಪದೇ ಕೇಳಿದ್ದೀವಿ. ಒಂದಲ್ಲ ಒಂದು ಕಡೆ ಅವರ ಕುರಿತಾಗಿ ನಾವು ತುಂಬಾನೇ ಓದ್ಕೊಂಡ್ಬಿಟ್ಟಿದ್ದೀವಿ. mughal ಚಕ್ರವರ್ತಿಗಳು ಅಂದ ತಕ್ಷಣ ನಮಗೆ ಹುಮಾಯೂನ್, ಅಕ್ಬರ್, ಜಹಾಂಗೀರ್, ಶಹಜಹಾನ್, aurangzeb ಹೀಗೆ ಸಾಲು ಸಾಲು ಹೆಸರುಗಳನ್ನು ಹೇಳ್ತೀವಿ. ಆದರೆ ನಮಗೆ ನಿಮಗೆಲ್ಲ ಕೊನೆಯ ದೊರೆ ಯಾರಾಗಿದ್ದ mughal ವಂಶದ ಅಂತ ಕೇಳಿದರೆ ಬಹಳಷ್ಟು ಜನರಿಗೆ ಗೊತ್ತೇ ಇಲ್ಲ. ಇನ್ನು ಆ mughal ಚಕ್ರವರ್ತಿ ಧರಿಸ್ತಾ ಇದ್ದಂತಹ ಚಿನ್ನದ ವಜ್ರದ ಕಿರೀಟ ಏನಾಯಿತು ಅನ್ನೋದು ನಮಗೆಲ್ಲ ಗೊತ್ತೇ ಇಲ್ಲ. ಇವತ್ತು ಈ ವಿಡಿಯೋದಲ್ಲಿ ನಾವು ನಿಮಗೆ ಆ ಮಾಹಿತಿಯನ್ನು ತಿಳಿಸ್ಕೊಡ್ತೀವಿ. ಏನಪ್ಪಾ ಇವರು ಪದೇ ಪದೇ mughal ಚಕ್ರವರ್ತಿಗಳ ಬಗ್ಗೆನೇ ಹೇಳ್ತಿದ್ದಾರೆ ಅಂತ ದಯವಿಟ್ಟು ಅನ್ಕೋಬೇಡಿ. ಯಾಕೆಂದರೆ ನಾವು ಬೇರೆಯ ಇತಿಹಾಸವನ್ನು ಕೂಡ ಮೊಘಲರ ಬಗ್ಗೆ ತಿಳ್ಕೊಳ್ಬೇಕಲ್ವಾ, ಅದಕ್ಕಾಗಿ ಈ ವಿಡಿಯೋವನ್ನು ನಾವು ಮಾಡ್ತಾ ಇದ್ದೀವಿ. ನಿಮ್ಮ ಬೆಂಬಲ ನಮಗಿರಲಿ. ಸ್ನೇಹಿತರೆ, ಭಾರತದಲ್ಲಿ ಮೊಘಲರ ಆಳ್ವಿಕೆ ಹೇಗೆ ಕೊನೆಯಾಯಿತು? ಇದಕ್ಕೆ ಹಲವು ರೀತಿಯ ಕಾರಣಗಳನ್ನು ಹೇಳ್ತಾರೆ. ಅದರಲ್ಲೂ ಕೊನೆಯ ದೊರೆ ಬಹದ್ದೂರ್ ಶಾ ಜಫರ್ ಕುರಿತು ಬಹುತೇಕರಿಗೆ ತಿಳಿದೇ ಇಲ್ಲ. ಸ್ನೇಹಿತರೆ, ಬಹದ್ದೂರ್ ಶಾ ಜಾಫರ್ ಧರಿಸುತ್ತಿದ್ದಂತಹ ಕಿರೀಟ ಆಗಿನ ಕಾಲದ ಅತ್ಯಂತ ಅಮೂಲ್ಯ ಹಾಗೂ ದುಬಾರಿ ವಸ್ತು ಎಂದು ಪರಿಗಣಿಸಲಾಗಿತ್ತು. ಬಹದ್ದೂರ್ ಶಾ ಜಾಫರ್ 1857ರ ಮೊದಲ ಸ್ವಾತಂತ್ರ್ಯದ ಸಂಗ್ರಾಮದ ನಾಯಕತ್ವವನ್ನು ಕೂಡ ವಹಿಸಿಕೊಂಡಿದ್ರು. ಅಂದರೆ ಸೈನಿಕರೆಲ್ಲ ಅವರನ್ನ ತಮ್ಮ ರಾಜ ಅಂತ ಆಯ್ಕೆ ಮಾಡಿಕೊಂಡಿದ್ರು. ಹಾಗೆ ಆ ಸಮಯದಲ್ಲಿ ಆ ಮೊದಲ ಸ್ವಾತಂತ್ರ್ಯ ಸಂಗ್ರಾಮವನ್ನು ಯಶಸ್ವಿಯಾಗಿ ಹತ್ತಿಕ್ಕಿದಂತಹ ಬ್ರಿಟಿಷರು ಭಾರತದಿಂದ ಹಲವು ಅತ್ಯಮೂಲ್ಯ ವಸ್ತುಗಳನ್ನು ಹೊತ್ತೊಯ್ದಿದ್ದಾರೆ. ಅಂತಹ ಹೊತ್ತೊಯ್ದಂತಹ ವಸ್ತುಗಳಲ್ಲಿ ಬಹದ್ದೂರ್ ಶಾ ಜಾಫರ್ ಧರಿಸಿದಂತಹ ಕಿರೀಟ ಕೂಡ ಒಂದಾಗಿತ್ತು. ಇನ್ನು ಈ ಸಮಯದಲ್ಲಿ ಬ್ರಿಟಿಷ್ ಅಧಿಕಾರಿಯಾಗಿದ್ದಂತಹ ಮೇಜರ್ ರಾಬರ್ಟ್ ಟೇಲರ್ ಈ ಕಿರೀಟವನ್ನು ಇಂಗ್ಲೆಂಡ್ಗೆ ತೆಗೆದುಕೊಂಡು ಹೋಗಿ ನಂತರ ಇಂಗ್ಲೆಂಡ್ ರಾಣಿ ವಿಕ್ಟೋರಿಯಾ ಕೈಗೆ ಹಸ್ತಾಂತರಿಸಿದರು ಅಂತ ಹಲವರು ಹೇಳ್ತಾರೆ. ಇನ್ನು 1857ರ ಸಮಯದಲ್ಲಿ ಬ್ರಿಟಿಷರು ಭಾರತದಲ್ಲಿ ಪ್ರಥಮ ಸ್ವಾತಂತ್ರ್ಯ ಹೋರಾಟವನ್ನು ಹತ್ತಿಕ್ಕಿದ ಮೇಲೆ ಈ ವೇಳೆ ಸರಿಯಾದಂತಹ mughal ವಂಶದ ಕೊನೆಯ ದೊರೆ ಬಹದ್ದೂರ್ ಶಾ ಜಾಫರ್ನನ್ನ ಬರ್ಮಾ ದೇಶಕ್ಕೆ ಕಳಿಸ್ತಾರೆ. ಅಲ್ಲಿ mughal ಸಾಮ್ರಾಜ್ಯದ ಈ ಕೊನೆಯ ಕುಡಿ 1862ರಲ್ಲಿ ನಿಧನವನ್ನ ಹೊಂದ್ತಾರೆ. ಅನಂತರ ಅವರ ಈ ಅಮೂಲ್ಯ ಕಿರೀಟವನ್ನ ಹರಾಜು ಕೂಡ ಹಾಕಲಾಗಿತ್ತು. ರಾಬರ್ಟ್ ಕ್ರಿಸ್ಟೋಫರ್ ಟೈಟ್ಲರ್ ಈ ಕಿರೀಟವನ್ನ ಖರೀದಿಸಿದ್ರು. ಇದರ ನಂತರ ಬ್ರಿಟಿಷರು ದೆಹಲಿಯಲ್ಲಿ ಅವರ ಎಲ್ಲ ಅಮೂಲ್ಯ ವಸ್ತುಗಳನ್ನು ಕೂಡ ಹರಾಜು ಹಾಕ್ತಾರೆ. ಈ ಹರಾಜಿನಲ್ಲಿ ಮೇಜರ್ ರಾಬರ್ಟ್ ಕ್ರಿಸ್ಟೋಫರ್ ಟೈಟ್ಲರ್ ಕಿರೀಟ ಮತ್ತು ಎರಡು ಸಿಂಹಾಸನವನ್ನ ಖರೀದಿಸಿದ್ರು. ಅವರು ಅವುಗಳನ್ನ ಇಂಗ್ಲೆಂಡ್ಗೆ ತೆಗೆದುಕೊಂಡು ಹೋದ್ರು ಅಂತ ಕೂಡ ಹೇಳಲಾಗುತ್ತೆ. ಇನ್ನು ಈ ಕಿರೀಟವು ವಜ್ರ ಮತ್ತು ಚಿನ್ನ ಮುತ್ತುಗಳಿಂದ ಅಲಂಕೃತವಾಗಿತ್ತು. ಅಂದಿನ ಕಾಲದಲ್ಲೇ ಇದೊಂದು ಅತ್ಯಮೂಲ್ಯ ವಸ್ತು ಎಂದು ಪರಿಗಣಿಸಲಾಗಿದ್ದು ಅದನ್ನ ಇಂದಿಗೂ ಲಂಡನ್ನ ವಸ್ತು ಸಂಗ್ರಹಾಲಯದಲ್ಲಿ ಇರಿಸಲಾಗಿದೆ. ನಮ್ಮ ದೇಶದಿಂದ ಬ್ರಿಟಿಷರು ಹಲವಾರು ಅತ್ಯಮೂಲ್ಯ ವಸ್ತುಗಳನ್ನು ಕದ್ದೊಯ್ದಿದ್ದಾರೆ. ಅದರಲ್ಲಿ ಇದು ಒಂದಾಗಿದೆ. ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ರೆ ನಮ್ಮನ್ನ ಬೆಂಬಲಿಸಿ. ನಮಸ್ಕಾರ.